ಈಗ ನಮ್ಮ ತಾಯಿಗೆ ಮೊನ್ನೆ ಏನು ವಿಷ ಕೊಟ್ಟಾಳ, ಹಂಗಾಗಿ ನಮ್ಮ ತಾಯಿ ತೀರ್ಕೊಂಡಾಳ. ಮೋಷನ್ ಆಗಿ ರಿಮ್ಸ್ನಾಗ ಅಡ್ಮಿಟ್ ಮಾಡಿದ್ವಿ.
ಹಾಂ.
ಇದಕ್ಕೆಲ್ಲ ಕಾರಣ ಅವನು ರಂಗ, ಈಕಿ ನಮ್ಮ ಹೆಂಡ್ತಿ ರೇವತಿ.
ಈಗ ನಿಮ್ಮ ತಾಯಿಯವ್ರಿಗೆ ಏನಾಗಿತ್ತು ರೀ?
ಅವ್ರಿಗೆ ಮೋಷನ್ ಆಗಿದ್ದು.
ಹ್ಞೂ, ತಡಿ ತಡಿ ಅವ್ರು.
ಅಲ್ಲ ನಿಮ್ಮ
ಮೋಷನ್ ಆಗಿದರೆ ಅವರು ಏನಮ್ಮ ಏನು ಮೋಷನ್ ಕಡಿಮೆ ಆಗಲ್ಲ ಅಂದರೆ, ಏನು ನಿಮ್ಮ ಹೆಂಡ್ತಿ ಅವು ಏನು ಪಾಯ್ಸನ್ ತನ ಏನು ಲಿಕ್ವಿಡ್ ತನ ಕೊಟ್ಟಿದ್ಲು, ಅವು ಕುಡ್ದಿದ್ದ ಸಲುವಾಗಿ ನನಗೆ ಈ ಮೋಷನ್ ಕಡಿಮೆ ಆಗೋಲ್ದು ಅಂತ ನಾವು ಹೋಗಿ ಅಡ್ಮಿಟ್ ಮಾಡಿದ್ವಿ. ಅಲ್ಲಿ ಡಾಕ್ಟ್ರಲ್ಲಿ ಸುತ್ತ ಇದೇ ಮಾತು ಹೇಳಾಕಿ ಸ್ಟೇಟ್ಮೆಂಟ್ ಕೊಟ್ಟಾಳ.
ಹ್ಞೂ ಹ್ಞೂ
ಮತ್ತು ಹಂಗಾಗಿ ಒಂದು ವಾರ ತನಕ ಅಲ್ಲಿ ಹಾಸ್ಪಿಟಲಾಗ ಇದ್ದೀವಿ. ಮೋಷನ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಯಿತು. ಮತ್ತು ಇಲ್ಲಿ Raichur ಮನೆಗೆ ತಂದ್ಮೇಲೆ ಮತ್ತೆ ಅವು ಮೋಷನ್ಸ್ಗಳು ಸ್ವಲ್ಪ ಸ್ವಲ್ಪ ಹಂಗೆ ಇದ್ದವು. ಮತ್ತು ಅವು ಕಾಲು ಕಾಯಿ ಜಗ್ಗಿ ಬ್ಯಾನೆ ದಪ್ಪ ಆಗಿದ್ವು. ಮತ್ತೆ ತಗೊಂಡು ಹೋಗಿದ್ವಿ ನಾವು.
ಹ್ಞೂ
ಅಲ್ಲಿ ತಂದ ಮೇಲೆ ಒಂದು ವಾರ ಆದಮೇಲೆ ಮತ್ತೆ ತಗೊಂಡು ಹೋಗಿದ್ವಿ.
ಹ್ಞೂ
ತಗೊಂಡು ಹೋಗಿದ್ಮೇಲೆ ಅಲ್ಲಿ ಏನು ಟ್ರೀಟ್ಮೆಂಟ್ ಸರಿಗೆ ಆಗಿಲ್ಲ, ಅವು ನರಗಳು ಸಿಗುವಲ್ವು, ಏನು ಟ್ರೀಟ್ಮೆಂಟ್ ಸರಿಗೆ ಮಾಡಿಲ್ಲ ರಿಮ್ಸ್ನಾಗ. ಮತ್ತು ಮನೆಗೆ ತಂದೆವು.
ಹ್ಞೂ
ಮನೆಗೆ ತಂದ ಮೇಲೆ ಒಂದು ತಿಂಗಳು ಇದ್ದು ಬೆಡ್ ಮೇಲೆ ಇದ್ಳು ಆಕೆ. ಈಗ ತೀರ್ಕೊಂಡಾಳ ಆಕೆ.
ಹ್ಞೂ.
ಅಲ್ಲ, ನೀವು ಯಾರ್ಯಾರು ಇರ್ತೀರಿ ಮನ್ಯಾಗ?
ನಮ್ಮ ತಮ್ಮ ಇರ್ತಾನೆ, ನಮ್ಮ ತಾಯಿ ಇರ್ತಾಳೆ. ನಾನಂದರೆ ಜಾಸ್ತಿ ಮನ್ಯಾಗ ಇರಂಗಿಲ್ಲ ನಾನು.
ಹಂಗಲ್ಲ, ನಿಮ್ಮ ಮನ್ಯಾಗ ಎಷ್ಟು ಮಂದಿ ಇರ್ತೀರಿ ಈಗ?
ಈಗ ನಮ್ಮದು ಡೈವರ್ಸ್ ಆಗ್ಯದಲ್ಲ, ಮನ್ಯಾಗಲಿದ್ದ ನನಗೆ ಹೊರಗೆ ಹಾಕ್ಬಿಟ್ಟಾಳ ಆಕೆ.
ನಿಮ್ಮ ಮನ್ಯಾಗಿಂದ ನಿಮಗೆ ಹೊರಗೆ ಹಾಕಿ.
ಹೊರಗೆ ಹಾಕ್ಯಾಳ. ನಾನು ಹೊರಗೆ ಹೊರಗೆ ಇರ್ತೀನಿ ರೀ, ಮನ್ಯಾಗ ಇರಂಗಿಲ್ಲ.
ಹಾಂ
ಈಗ ನಮ್ಮದು ತಮ್ಮ ನಮ್ಮ ತಾಯಿ ಇಬ್ಬರು ಒಂದು ಸಣ್ಣ ರೂಮ್ ಐತೆ, ಅದ್ರಾಗ ಇರ್ತಾರೆ ಅವರು.
ಹ್ಞೂ.
ಅದ್ರಾಗ ಇರ್ತಾರೆ ಅಂದರೆ ನಾನು ಯಾವಾಗನ ಬಂದು ಹೋಗ್ತೀನಿ ಅಷ್ಟೇ.
ಅಲ್ಲ, ನಿಮ್ಮ ಹೆಂಡತಿ ನಿಮ್ಮ ತಾಯಿಗೆ ಊಟ ಅದು ಕೊಡ್ತೀರಾ?
ಇಲ್ಲ ಇಲ್ಲ, ಊಟ ಬಿಟ್ಟ ಏನು ಕೊಡೋಂಗಿಲ್ಲ ಆಕೆ.
ಹಾಂ
ನಮ್ಮ ತಮ್ಮ ಮನ್ಯಾಗ ಯಾವಾಗನ ಇಲ್ಲ ಅಂದರೆ ಏನಾನ ಒಂದು ತಂದು ಕೊಡ್ತಿದ್ಲು ಆಕೆ ತಿನ್ನೋಕೆ.
ಹ್ಞೂ ಹ್ಞೂ.
ಅದು ಸುಮ್ಮನೆ ಏನಂದರೆ ಆಕೆ ನಾವು ಜಗ್ಗಿ ಪ್ರೀತಿ ಅಂಬಂಗೆ ತಂದು ಒಂದು.
ಅಲ್ಲ, ಈಗ ಪ್ರೀತಿ ತೋರಿಸಿ ವಿಷ ಹಾಕಿ ಕೊಟ್ಟಿದ್ದಾಳ, ಹೆಂಗೆ ಏನು?
ಹಾಂ, ಹಂಗಾಗಿ. ಅದು ಏನಂದರೆ ಏನು ಅದು ಲಿಕ್ವಿಡ್ ತನ ಹಾಕಿ ಅದ್ರಾಗ ಹಾಕಿ ಕುಡ್ಸ್ಯಾಳ ಆಕೆ. ಹಂಗಾಗಿ ಮೋಷನ್ ಆಗಿ ಮೋಷನ್ ನಿಂದ್ರು.
ಯಾರು ಹೇಳ್ಯಾರ ಹಿಂಗೆ ಲಿಕ್ವಿಡ್ ಕುಡ್ಸ್ಯಾರಂತ?
ಆಕಿನೇ ಹೇಳ, ನಮ್ಮ ತಾಯಿನೇ ಹೇಳ.
ಏನಂತ ಹೇಳ್ಯಾರ?
ಏನು ನಿನ್ನ ಹೆಂಡ್ತಿ ಏನು ಅದು ಗ್ಲಾಸ್ನಾಗ ಹಾಕಿ ಕೊಟ್ಟಿದ್ಲು ಕುಡಿಯಾಕ, ಆವಾಗಲಿದ್ದ ಮೋಷನ್ ಜಗ್ಗಿ ಆಕತ್ತಾವಂತ ಆಕೆ ನಮ್ಮ ತಾಯಿನೇ ಹೇಳಿದ್ಲು.
ಈಗ ಟಾರ್ಚರ್ ಏನಾರ ಕೊಡ್ತಿದ್ರು ನಿಮ್ಮ ತಾಯಿಯವ್ರಿಗೆ ಮುಂಚೆ?
ಹಾಂ.